ಮಾನ್ಯ ಮುಖ್ಯಮಂತ್ರಿ Siddaramaiah sir, A I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಹೇಳ್ದಂಗೆ ದಯವಿಟ್ಟು ನೇಮಕಾತಿ ಪ್ರಾರಂಭ ಮಾಡಿ. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಬೀದಿಗೆ ಬಂದಿದ್ದಾರೆ. ತಿಂಗಳಿಗೆ ಒಂದೊಂದ್ಸತಿ ಪೇಪರ್ ಸ್ಟೇಟ್ಮೆಂಟ್ ಬರುತ್ತೆ, ಒಳ ಮೀಸಲಾತಿ ಒಂದು ತಿಂಗಳು ಮುಂದೂಡಲಾಗಿದೆ, ವರದಿ ಇನ್ನೊಂದು ಸ್ವಲ್ಪ ಅವ- ಕಾಲಾವಕಾಶ ಬೇಕು, ಹಿಂಗೆ ಹೇಳ್ತಾ ಹೇಳ್ತಾ ಒಂದು ವರ್ಷ ಆಗ್ತಾ ಇದೆ ಸರ್, ಯಾವುದೇ ನೇಮಕಾತಿ ಆಗ್ತಾ ಇಲ್ಲ. ಇಲ್ಲಿ ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ನಿಮಗೆ ಅರ್ಥ ಆಗ್ತಾ ಇಲ್ಲ ಸರ್. ಆಯ್ತು, ಇನ್ನೂ ಒಂದು ವರ್ಷ ತಗೊಂಡೋಗಿ ಅವ್ರಿಗೆ ಒಂದು ತಿಂಗಳ ತಿಂಗಳ ಐವತ್ತೈವತ್ತು ಸಾವಿರ ಅಕೌಂಟಿಗೆ ಹಾಕ್ಬಿಡಿ ಸರ್. ಎಷ್ಟು ವರ್ಷ ಅಂತ ನೀವು ಹಿಂಗೆ ಇದು ಮಾಡ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ರಿ ಹೇಳಿ? ಆ ವರದಿ ಇವತ್ತು ನಾಳೆ ಮುಗಿಯಲ್ಲ ಸರ್, ಅದು ಹೇಳ್ತಾ ಇದೀನಿ ಕೇಳಿ. ಇನ್ನು ಆರು ತಿಂಗಳು ಒಂದು ವರ್ಷ ಆದ್ರೂ ನೀವು ಮುಗ್ಸಲ್ಲ ಅದು. ಒಳ ಮೀಸಲಾತಿ ಒಳಗೊಂಡಂತೆ ಅಟ್ಲೀಸ್ಟ್ ನೇಮಕಾತಿ ಪ್ರಾರಂಭ ಮಾಡಿ ಸರ್. ಇನ್ನು ಎಷ್ಟು ವರ್ಷ ಅಂತ ಹುಡುಗರ ಜೊತೆ, ಹುಡುಗರ ಭವಿಷ್ಯದ ಜೊತೆ ಆಟ ಆಡ್ತೀರಾ ಹೇಳಿ? ಅಲ್ಲಿ A I C A I C C ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ sir ಹೇಳಿತಾ ಹೇಳ್ತಾ ಇದ್ದಾರೆ, ಹದಿನೆಂಟು ಪರ್ಸೆಂಟ್ಗೋಸ್ಕರ ನೀವು ಎಂಬತ್ತೆರಡು ಪರ್ಸೆಂಟ್ ವಿದ್ಯಾರ್ಥಿಗಳ ಜೊತೆ ಆಟ ಆಡಬೇಡಿ ಅಂತ ಹೇಳ್ಬಿಟ್ಟು ಒಂದು ವರ್ಷದಲ್ಲಿ ಒಂದು ಲಕ್ಷ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದ್ರಿ. ಎಷ್ಟು ನೋಟಿಫಿಕೇಶನ್ ಆಗಿದೆ ಸರ್? ಆಲ್ಮೋಸ್ಟ್ ಎರಡು ವರ್ಷ ಕಂಪ್ಲೀಟ್ ಆಯ್ತು ಈಗ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ, ಮತ್ತೆ ವಯೋಮಿತಿ ಹೆಚ್ಚಿಸಿ. ಐದು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಪೊಲೀಸ್ ವಯೋಮಿತಿ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಹೆಚ್ಚಿಸಿ ಸರ್. ಎಷ್ಟು ಸತಿ ಮನವಿ ಮಾಡಬೇಕು? ನೀವು ಟ್ವಿಟರ್ ಮಾಡಿದೀರಾ, ಮತ್ತೆ ಅಪೋಸಿಷನ್ ಲೀಡರ್ ಇದ್ದಾಗ ಮನ್- ಇದು ಲೆಟರ್ ಕೊಟ್ಟಿದ್ದೀರಾ, ಮೂವತ್ತು ಮೂವತ್ಮೂರು ವರ್ಷ ಮಾಡ್ತೀನಿ ಅಂತ ಹೇಳಿ. ಇವಾಗ ಮೂವತ್ಮೂರು ವರ್ಷ ಮಾಡಿದ್ರು ನೀವು ಎಷ್ಟೋ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗಲ್ಲ. ಏನ್ ಅನ್ಕೊಂಡಿದೀರಾ ಸರ್? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಅಂದ್ರೆ ಏನ್ ಅನ್ಕೊಂಡಿದೀರಾ? ನೇಮಕಾತಿ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಕೆಲಸ ಮಾಡಕ್ ಆಗ್ತಾ ಇಲ್ಲ, ಎಷ್ಟು ವರ್ಕ್ ಲೋಡ್ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಯಾವುದೇ ನೋಟಿಫಿಕೇಶನ್ ಮಾಡ್ತೀರಾ, ನೇಮಕಾತಿ ಮಾಡ್ತೀರಾ, ಒಂದೊಂದು ಡಿಪಾರ್ಟ್ಮೆಂಟ್ ಇಲ್ಲ, ಟೀಚರ್ಸ್ ಇಂದ ಏಳರಿಂದ ಎಂಟು ವರ್ಷ ಆಗಿದೆ, ಒಂದು ನೋಟಿಫಿಕೇಶನ್ ಆಗಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಐದು ವರ್ಷ ಆಗಿದೆ. ನೀವು ಮತ್ತೊಮ್ಮೆ ಮಿನಿಮಮ್ ಕನಿಷ್ಠ ಅಂದ್ರೆ ಐದು ವರ್ಷ ನೀವು ಇದು ಕೊಡ್ಬೇಕು, ವಯೋಮಿತಿ ಹೆಚ್ಚಿಸಬೇಕಾಗುತ್ತೆ. ಈಗ ವಯೋಮಿತಿ ಐದು ವರ್ಷ ಹೆಚ್ಚಿಗೆ ಮಾಡಿದ್ರು ಯಾರಿಗೂ ನೆ- ಇದು ಅವಕಾಶ ಸಿಗಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ. ನಾನು ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಮತ್ತೆ ಕೋಚಿಂಗ್ ಸಂಸ್ಥೆಗಳ ಹತ್ರ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಆಗಸ್ಟ್ ನಾಲ್ಕನೇ ತಾರೀಕು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದೀವಿ. ನೀವು ನೇಮಕಾತಿ ಆಗುತ್ತೆ ಅಂತ ಅನ್ಕೊಂಡ್ರೆ ಇನ್ನೂ ಒಂದು ವರ್ಷ ಆದ್ರೂ ನೇಮಕಾತಿ ಆಗಲ್ಲ ಇದು. ಎಲ್ಲರೂ ಪ್ರತಿಭಟನೆಗೆ ರೋಡಿಗೆ ಇಳಿಬೇಕು, ಅವಾಗಲೇ ನೇಮಕಾತಿ ಆಗೋದು. ಬನ್ನಿ, ಸ್ವತಂತ್ರ ಉದ್ಯಾನವನ ಬೆಂಗಳೂರಲ್ಲಿ ನಾಲ್ಕನೇ ತಾರೀಕು ಸೋಮವಾರ ದಯವಿಟ್ಟು ಒಂದು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲರೂ ಕೈ ಜೋಡಿಸಿ. ಕೋಚಿಂಗ್ ಸಂಸ್ಥೆ ಇರ್ಬೋದು, ಆ ಆ, ಏನು ಗ್ರಂಥಾಲಯ ಇರ್ಬೋದು, ಎಷ್ಟೋ ಲೈಬ್ರರೀಸ್ ಇವತ್ತು ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾರು ವಿದ್ಯಾರ್ಥಿಗಳು ಬರ್ತಾ ಇಲ್ಲ ಅಂತೇಳಿ. ಇನ್ಕ್ಲೂಡಿಂಗ್ ಟೀ ಶಾಪು, ಹೋಟೆಲ್ಸ್ ಎಲ್ಲರೂ ಬರಬೇಕಾಗುತ್ತೆ. ಆ ಪರಿಸ್ಥಿತಿ ಬಂದಿದೆ ಇವತ್ತು. ಚಂದ್ರ ಲೇಔಟು, ವಿಜಯನಗರದಲ್ಲಿ ಎಷ್ಟೋ ಲೈಬ್ರರೀಸ್ ಕ್ಲೋಸ್ ಮಾಡ್ತಾ ಇದ್ದಾರೆ ಇವತ್ತು. ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಂತೂ ಹೇಳಂಗೆ ಇಲ್ಲ, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಸಣ್ಣ ಪುಟ್ಟ ಇರೋದೆಲ್ಲ ಮುಚ್ಕೊಂಡು ಹೋಗ್ತಿದ್ದಾರೆ ಇವತ್ತು. ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ಈ ಒಂದು ಹೋರಾಟನ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.